Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸ್ನಾನ ಅನ್ನೋದು ತುಂಬ ಮುಖ್ಯ ಅಲ್ವಾ? ಸೊ ಅದು ಪ್ರೆಗ್ನೆಂಟ್ ಆದಮೇಲೆ ಸ್ವಲ್ಪ ಡಿಫ್ರೆನ್ಷಿಯೇಟ್ ಆಗುತ್ತೆ. ಯಾಕಂದರೆ ಹೊಟ್ಟೆ ಬೆಳೀತಾ ಬೆಳೀತಾ ನವೆ ಸ್ಟಾರ್ಟ್ ಆಗುತ್ತೆ, ಮತ್ತು ವಜೈನಲ್ ಪೇಯ್ನ್ ಆಗುತ್ತೆ, ಥ್ರಸ್ಟ್ ಇರುತ್ತೆ, ಆ್ಯಂಡ್ ನೆಕ್ಸ್ಟು ಸ್ಕಿನ್ ಇರಿಟೇಷನ್ ಆಗ್ತಾ ಇರುತ್ತೆ, ಚುಚ್ಚೋ ಥರ ಫೀಲ್ ಆಗ್ತಾ ಇರುತ್ತೆ. ಸೊ ನಾರ್ಮಲಾಗಿ ನಾವು ಸ್ನಾನ ಮಾಡೋದಕ್ಕೂ ಪ್ರೆಗ್ನೆನ್ಸಿಯಲ್ಲಿ ಸ್ನಾನ ಮಾಡೋದಕ್ಕೂ ತುಂಬ ಕೇರ್ಫುಲ್ಲಾಗೆಲ್ಲನೂ ಹ್ಯಾಂಡಲ್ ಮಾಡಬೇಕಾಗತ್ತೆ. ಸೊ ನಾನು ಹೇಳುವಂಥ ಈ ಸಣ್ಣ ಸಣ್ಣ ಟಿಪ್ಸ್ಗಳನ್ನು ಫಾಲೋ ಮಾಡಿ, ಖಂಡಿತವಾಗ್ಲೂ ದೇಹದಲ್ಲಾಗುವಂಥ ಚೇಂಜಸ್, ಈ ನವೆ, ಈ ಹೊಟ್ಟೆ ಮೇಲಾಗುವಂಥ ಕೆರೆತ, ಇದನ್ನೆಲ್ಲ ಆಲ್ಮೋಸ್ಟ್ ಕಡಿಮೆ ಮಾಡಿಕೊಂಡು ಗ್ಲೋಯಿಂಗ್ ಆಗ್ಬೋದು. ಕೆಲವರು ಡಲ್ ಆಗಿಬಿಡ್ತಾರೆ, ಗ್ಲೋಯಿಂಗ್ ಎಲ್ಲ ಆಗ್ಬೋದು. ಸೊ ಅದನ್ನು ಹೇಗೆ ಅಂತ ನೋಡೋಣ. ಸೊ ಆಲ್ಮೋಸ್ಟಾಗಿ ನೀವು ಸ್ನಾನ ಮಾಡೋಕ್ಕೆ ಈಗ ಹೋಗ್ತಿದ್ದೀರಾ ಅನ್ನುವಾಗ ಒಂದು ಕಾಲು ಗಂಟೆಗೆ ಮುಂಚೆನೇ ಒಂದು ಎರಡರಿಂದ ಮೂರು ಸ್ಪೂನು ಇಲ್ಲ ಒಂದು ನಾಲ್ಕೈದು ಸ್ಪೂನ್ ಒಂದು ಬಟ್ಲಿಗೆ ಬೇಸನ್ ಫ್ಲೋರ್ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳಿ. ಸೊ ಇದು ಕಡಲೆ ಹಿಟ್ಟು ಏನು ಮಾಡುತ್ತೆ ಅಂದರೆ ನಿಮ್ಮ ಸ್ಕಿನ್ನನ್ನು ಸ್ಮೂತ್ ಮಾಡುತ್ತೆ, ಡ್ರೈನೆಸ್ಸಿಂದ ನಿಮಗೆ ಬಿಡುಗಡೆ ಕೊಡುತ್ತೆ. ಯಾಕಂದರೆ ಇದರಲ್ಲಿ ಅಷ್ಟೊಂದು ಒಳ್ಳೆ ಗುಣ ಇದೆ, ಸಾಫ್ಟಾಗಿರುತ್ತೆ ಸ್ಕಿನ್ಗೆ ಇದು. ಸೊ ಇದನ್ನು ಒಂದು ಐದರಿಂದ ಆರು ಸ್ಪೂನಷ್ಟು ಬೇಸನ್ ಫ್ಲೋರ್ ತಗೊಳ್ಳಿ. ಅದ್ರ ಜೊತೆಗೆ ಮುಲ್ತಾನಿ ಮಿಟ್ಟಿ ಇದೆ ನಿಮ್ಮ ಹತ್ರ ಅಂದರೆ ನೀವು ಅದಕ್ಕೆ ಒಂದೆರಡು ಸ್ಪೂನ್ ಆ್ಯಡ್ ಮಾಡ್ಕೋಬೋದು. ಇದು ತುಂಬ ಒಳ್ಳೆಯದು, ತುಂಬ ಕೂಲ್ ಕೂಡ ಇದು, ಸ್ಕಿನ್ಗೆ ಅಷ್ಟು ಕೂಲ್ ಕೊಡುತ್ತೆ, ಸ್ಕಿನ್ ಬ್ರೈಟ್ನೆಸ್ ಮಾಡುತ್ತೆ. ಸೊ ಕೆಲವರು ಪ್ರೆಗ್ನೆಂಟ್ ಆಗಿದ ತಕ್ಷಣ ಕಣ್ಣಿನ ಸುತ್ತೆಲ್ಲ ಕಪ್ಪಾಗೋದು, ಕತ್ತತ್ರ ಕಪ್ಪಾಗೋದು ಇದೆಲ್ಲನೂ ಆಗುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಹೇಳ್ತಿರೋದು. ಸೊ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಇದನ್ನು ಹಾಕ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟು ಅರಿಶಿಣ ಪುಡಿ ಒಂದು ಸ್ಪೂನು, ಮತ್ತು ಮೊಸರು ಎಷ್ಟು ಬೇಕೋ ಅಷ್ಟು. ಪೇಸ್ಟ್ ಹೇಗಿರಬೇಕು ಅಂದರೆ ತಿಕ್ನೆಸ್ ಆಗಿರಬೇಕು, ಜಾಸ್ತಿ ನೀರು ತುಂಬ ಗಟ್ಟಿನೂ ಬೇಡ. ಇದನ್ನು ತಗೊಳ್ಳಿ. ಸೊ ಇಷ್ಟನ್ನು ತಗೊಂಡು ನೀವೇನು ಮಾಡಬೇಕು, ಸ್ನಾನಕ್ಕೆ ಹೋಗ್ತಿದ್ದೀರಾ ಅಂತಂದಾಗ ಆರಾಮಾಗಿ ಬಿಸಿನೀರೆಲ್ಲ ಬಿಟ್ಟು ನೆಮ್ಮದಿಯಾಗಿ ಕುತ್ಕೊಂಡು ಫೇಸ್ಗೆ ಹಾಕ್ಕೊಳ್ಳಿ. ಫಸ್ಟು ಫೇಸ್ಗೆ ಹಾಕ್ಕೊಳ್ಳಿ, ಕತ್ತಿನ ಹತ್ರ ಹಾಕ್ಕೊಳ್ಳಿ, ಕಂಕಳಿನ ಕೆಳಗಡೆ ಹಾಕ್ಕೊಳ್ಳಿ, ನಿಮ್ಮ ಕೈಗೆ, ನಿಮ್ಮ ಹೊಟ್ಟೆ ಭಾಗಕ್ಕೆ, ತೊಡೆ ಭಾಗಕ್ಕೆ, ಕಾಲಿನ ಭಾಗಕ್ಕೆ ಹಾಕ್ಕೊಳ್ಳಿ. ಅರಿಶಿನ ಪುಡಿ ನನಗೆ ತುಂಬ ಇಷ್ಟ, ಸ್ಮೆಲ್ ತುಂಬ ಇಷ್ಟ ಅನ್ನೋರು ನೀವು ಎರಡರಿಂದ ಮೂರು ಸ್ಪೂನ್ ಧಾರಾಳವಾಗಿ ಹಾಕ್ಕೋಬೋದು. ಕಸ್ತೂರಿ ಅರಿಶಿನ ಇದ್ದರೆ ಇನ್ನೂ ಒಳ್ಳೆಯದು. ಮಾಮೂಲಿ ಅಡುಗೆ ಅರಿಶಿನ ಒಳ್ಳೆ ಶುದ್ಧವಾಗಿದೆ ಅಂದರೆ ಅದನ್ನೇ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ನೀವು ನಿಧಾನವಾಗಿ ಸ್ನಾನ ಮಾಡ್ಕೊಳ್ಳಿ. ಸೊ ಮತ್ತು ನಿಮಗೆ ತುಂಬ ನವೆ ಆಗ್ತಾಯಿದೆ, ಹೊಟ್ಟೆ ಮೇಲೆಲ್ಲ ತುಂಬ ನವೆ ನವೆ ಅಂತಂದರೆ ಬೇವಿನ ಎಲೆಗಳು. ಸೊ ಬೇವಿನ ಎಲೆಗಳನ್ನ ನೀವು ಒಣಸಿ ಕೂಡ ಎತ್ತಿಟ್ಕೋಬೋದು. ಅವೈಲೇಬಲ್ ಇದೆ ಅಂತಂದರೆ ಬಿಸಿನೀರಲ್ಲಿ ಫಸ್ಟೇ ಮನೇಲಿ ಒಂದು ಎರಡು ಲೋಟ ನೀರಿಗೆ ಹಾಕಿ ಕುದಿಸಿಟ್ಟು ಅದನ್ನು ನೀರು ಮಾಡಿಟ್ಕೊಳ್ಳಿ, ಬಿ ಕಹಿ ನೀರನ್ನು. ಸೊ ಇದನ್ನು ನೀವು ಸ್ನಾನದ ಬಕೆಟ್ಗೆ ನೀರಿಗೆ ಹಾಕಿಬಿಟ್ಟು ನೀವು ಸ್ನಾನ ಮಾಡುವಾಗ ನಿಮಗೆ ನವೆ, ಈ ಚುಚ್ಚದಂಗೆ ಆಗೋದು, ಹೊಟ್ಟೆ ಮೇಲೆ ನವೆ ಆಗೋದು ಕ್ರಮೇಣ ಕಡಿಮೆ ಆಗುತ್ತೆ. ಸೊ ನಾನು ಹೇಳ್ತಾ ಇರೋ ಈ ವಿಷಯಗಳನ್ನ ನೀವು ಫಾಲೋ ಮಾಡಿದ್ರಿ ಅಂದರೆ ಖಂಡಿತವಾಗ್ಲೂ ಸ್ಕಿನ್ನು ಚೆನ್ನಾಗಿರುತ್ತೆ. ನಿಮಗೆ ಸೋಪ್ ಇವೆಲ್ಲ ಕೆಲವ್ರಿಗೆ ಹಾರ್ಶ್ ಆಗಿಬಿಡುತ್ತೆ, ಹಾರ್ಶ್ ಅಂತ ಆಗ್ತಾ ಇರುತ್ತೆ, ಹಾರ್ಮ್ಫುಲ್ ಕೆಮಿಕಲ್ಸ್ ಕೆಲವ್ರಿಗೆ ಅಡ್ಜಸ್ಟ್ ಆಗೋದೇ ಇಲ್ಲ. ಸೊ ಇಂಥ ವಿಷಯ ನೀವು ಮಾಡ್ಬೋದು. ಇಲ್ಲ ನನಗೆ ಮೈಯಲ್ಲಿ ಕೊಳೆ ಇರುತ್ತೆ, ನನಗೆ ಫಸ್ಟ್ ನಾನು ಸೋಪಲ್ಲಿ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ ಅನ್ನೋರು ಫಸ್ಟು ಸೋಪಲ್ಲಿ ಸ್ನಾನ ಮಾಡಿಕೊಂಡು ನೀಟಾಗಿಬಿಡಿ, ಕ್ಲೀನಾಗಿ ಸ್ನಾನ ಮಾಡಿಕೊಂಡು ಆಮೇಲೆ ಈ ಪೇಸ್ಟನ್ನು ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಮೈಯಲ್ಲಿ ಮೈಯಲ್ಲಿ ನೆನೆಯೋದಕ್ಕೆ ಬಿಡಿ. ನೆನೆಯೋದಕ್ಕೆ ಬಿಟ್ಟು ನಾರ್ಮಲ್ ವಾಟ್ರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ನೀವು ಸೋಪು ಮತ್ತೆ ಹಾಕಕ್ಕೆ ಹೋಗಬೇಡಿ. ಸೊ ಇದರೆಲ್ಲ ಅಂಶಗಳು ನಿಮ್ಮ ಮೈಯಲ್ಲಿರುತ್ತೆ. ಸೊ ಇದರಿಂದ ಆಗುವಂಥ ಬೆನಿಫಿಟ್ಸ್, ಫಸ್ಟು ಸ್ಟ್ರೆಸ್ ರಿಲೀವ್ ಆಗುತ್ತೆ. ಈ ಸ್ಮೆಲ್ಲು, ಈ ಅರಿಶಿನ ಪುಡಿ ಸ್ಮೆಲ್ಲು, ಮತ್ತು ನಿಮಗೆ ಈ ಒಂಥರ ಅದ್ರ ಅದರ ಒಂದು ಪರಿಮಳ ಏನಿರುತ್ತೆ ನಿಮಗೆ ಒಂದು ಒಳ್ಳೆಯ ಸ್ಟ್ರೆಸ್ ಎಲ್ಲ ಕಡಿಮೆ ಮಾಡಿಬಿಟ್ಟು ಒಂಥರ ಆರಾಮ್ ಫೀಲ್ ಆಗುತ್ತೆ. ನೆಕ್ಸ್ಟು ಸ್ಕಿನ್ನಲ್ಲಿ ಅದರ ಎಲ್ಲ ಅಂಶಗಳು ಉಳ್ಕೊಳ್ಳೋದ್ರಿಂದ ನಿಮ್ಮ ಸ್ಕಿನ್ಗಾಗುವಂತಹ ಎಲ್ಲ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಎಲ್ಲನೂ ಹೋಗುತ್ತೆ, ಆರಾಮ್ ಫೀಲ್ ಆಗುತ್ತೆ. ಬಿಸಿ ಬಿಸಿ ನೀರನ್ನು ಮೈ ಮೇಲೆ ಹಾಕ್ಕೊಳ್ಳಿ, ಹೊಟ್ಟೆ ಮೇಲೆ ಬಿಸಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡಿ. ಆ್ಯಂಡ್ ನೆಕ್ಸ್ಟು ಇನ್ನೂ ಫ್ಲೇವರ್ಫುಲ್ಲಾಗಿರಬೇಕು, ನನಗೆ ಸ್ಮೆಲ್ ಚೆನ್ನಾಗಿರಬೇಕು ಅಂದರೆ ನಿಮ್ಮ ಮನೇಲಿ ರೋಸ್ ಇದೆ, ಪೆಟಲ್ಸ್ ಇದೆ ಅಂದಾಗ ಅದನ್ನು ಬಿಸಿನೀರಿಗೆ ಹಾಕ್ಕೊಂಡು ಬಿಸಿ ಬಿಸಿ ನೀರು ಬಿಟ್ಟಿರ್ತೀರಲ್ಲ ಆವಾಗ ಹಾಕ್ಬಿಡಿ. ಆಮೇಲೆ ತಣ್ಣೀರು ಬಿಟ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಅದು ಆ ನೀರನ್ನು ನಿಮ್ಮ ಮೇಲೆ, ಹೊಟ್ಟೆ ಮೇಲೆ, ನಿಮ್ಮ ಮೈ ಮೇಲೆ ನಿಧಾನವಾಗಿ ಆದಷ್ಟು ಟ್ವೆಂಟಿ ಮಿನಿಟ್ಸ್ ಟೈಮ್ ತೊಗೊಂಡು ರಿಲ್ಯಾಕ್ಸಾಗಿ ಸ್ನಾನ ಮಾಡಿ. ದಿನಾ ಸ್ನಾನ ಮಾಡೋದು ತುಂಬ ಮುಖ್ಯ, ಅದು ರಿಲ್ಯಾಕ್ಸಿಂದ ಮಾಡೋದು ತುಂಬ ಮುಖ್ಯ. ಸೊ ನನಗೆ ವರ್ಕಿಂಗ್ ವಿಮೆನ್ ಅನ್ನೋರು ಒಂದು ಅರ್ಧ ಗಂಟೆ ಫ್ರೀ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳೋದು ಒಳ್ಳೆಯದು. ಸೊ ಈ ರೀತಿ ಸ್ನಾನ ಮಾಡೋದ್ರಿಂದ ನಿಮಗೆ ಆಗುವಂತಹ ಬೆವರು, ಸ್ಮೆಲ್ಲು, ನವೆ, ಹೊಟ್ಟೆ ಮೇಲೆ ಆಗುವಂತಹ ನವೆ, ಸ್ಕಿನ್ ಇನ್ಫೆಕ್ಷನ್ಸು, ನವೆ ಆಗೋದು, ದದ್ದುಗಳು ಬರೋದು, ಗುಳ್ಳೆಗಳು ಬರೋದು ಕ್ರಮೇಣ ಕಡಿಮೆ ಆಗುತ್ತೆ. ನಿಮಗೆ ಒಂದು ಸ್ಮೂತಿನೆಸ್ ಇರುತ್ತೆ. ಸ್ನಾನ ಮಾಡ್ಕೊಂಡು ಹೊರಗೆ ಬಂದಿದ ತಕ್ಷಣವೇ ಏನೋ ಒಂಥರ ನೆಮ್ಮದಿ ಫೀಲು, ಒಂಥರ ಒಂದು ಹೇಗೆ ಹೇಳೋದು ಅಂತಂದರೆ ಒಂದು ಹರ್ಬಲ್ ಕೇರ್ ತೊಗೊಂಡ ಹಾಗೆ ಫೀಲ್ ಆಗುತ್ತೆ ನಿಮಗೆ. ಸೊ ನಮಗೆ ಇನ್ನೊಬ್ಬರು ಬಂದು ಮಸಾಜ್ ಮಾಡಬೇಕು, ನಮಗೆ ಹರ್ಬಲ್ ಕೇರ್ ಕೊಡಬೇಕು ಅನ್ನೋದೇನಿಲ್ಲ. ನೀವೇ ಆರಾಮಾಗಿ ಮನೇಲಿರುವಂಥ ಕೆಲವು ವಿಷಯಗಳನ್ನು ಯೂಸ್ ಮಾಡಿಕೊಂಡು ಫೇಸ್ಗೆ ಹಾಕ್ಕೊಳ್ಳೋದು, ಹೊಟ್ಟೆ ಮೇಲೆ ಹಾಕ್ಕೊಳ್ಳೋದು, ಕಾಲ್ಗಳಿಗೆ ಹಾಕ್ಕೊಳ್ಳೋದು. ಆ ಅರಿಶಿಣ ಪುಡಿಯ ಒಂದು ಕಲರ್ ಕೊಡುತ್ತೆ ನೋಡಿ ನಮ್ಮ ಸ್ಕಿನ್ಗೆ, ನ್ಯಾಚುರಲ್ ಕಲರ್ ನಮ್ಗದು ಬರುತ್ತೆ. ಸೊ ಇದೊಂದು ಒಳ್ಳೆ ಸ್ಮೂತಿನೆಸ್ ಕೊಡುತ್ತೆ. ಇದು ಜಸ್ಟ್ ಸ್ಕಿನ್ ಗ್ಲೋಯಿಂಗ್ಗೋ, ಇರಿಟೇಷನ್ ಕಮ್ಮಿ ಮಾಡೋದಕ್ಕೋ, ನವೆ ಕಮ್ಮಿ ಮಾಡೋದಕ್ಕೋ ಅಲ್ಲ, ನಿಮ್ಮ ಒಂದು ಏನು ಹೇಳೋದು, ಕ್ಲೀನ್ ಆಗುತ್ತೆ. ನಮ್ಮ ಮೈಂಡ್ ಕೂಡ ಕ್ಲೀನ್ ಆದಂಗೆ, ನಮ್ಮ ಆರಾ ಕ್ಲೀನ್ ಆದಂಗೆ ಅನಿಸ್ತಾ ಇರುತ್ತೆ. ಸೊ ಈ ರೀತಿ ಒಂದು ಸತಿ ಟ್ರೈ, ಎರಡು ಸತಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನಾನು ಹೇಳಿರೋದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಜ ಅಂತ ಅನಿಸುತ್ತೆ. ಅರಿಶಿಣ ಪುಡಿಯನ್ನು ಹಾಕ್ಕೊಳ್ಳಿ, ಹಾಕ್ಕೊಳ್ಳೇಬೇಕು. ಸೊ ಇದರಿಂದ ಅದ್ರ ಅದರಲ್ಲಿ ಕೊಡುವಂಥ ಸ್ಮೆಲ್ ಇದೆ ಅಲ್ಲ, ಅದೇ ನಿಮಗೆ ಒಂಥರ ಇಮಿಡಿಯೇಟಾಗಿ ಒಂದು ಸ್ಟ್ರೆಸ್ ಕಮ್ಮಿ ಆಗುವಂಥ ರಿಲೀಫ್ನೆಸ್ ಕೊಡುತ್ತೆ. ಸೊ ನೋಡಿಕೊಂಡು ಸ್ನಾನ ಮಾಡ್ಕೊಳ್ಳಿ. Okay friends, take care, bye.